ಆಂಜನೇಯ ಲಕ್ಷ್ಮಣನ ಉಳಿಸೋಕೆ ಸಂಜೀವಿನಿ ತರಬೇಕಾಗಿತ್ತು ಸೊ ಸಂಜೀವಿನಿ ತರಕೆ ಅಂತ ಸಂಜೀವಿನಿ ಪರ್ವತನ ಹುಡಿಕೊಂಡು ಹೊರಟಾಗ ಸೊ ಸಂಜೀವಿನಿ ಪರ್ವತ ಎಲ್ಲಿದೆ ಅನ್ನೋ ಲೊಕೇಶನ್ನ ಇಲ್ಲಿದ್ದಂತಹ ಋಷಿಮನಿಗಳು ಆಂಜನೇಯನಿಗೆ ಹೇಳ್ತಾರಂತೆ ಕೊಡ್ತೀನಿ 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 ಓ ಏನೋ ಕಾಣಿಸ್ತೀವ್ರು ಬಾಲನಾ आंजनेय माला फस्त का एक, एक ही दे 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 तो बोता <laughs> एक बस भैया जाकू टेपल ट्वेंटी रुपीस ठीक फर्स्ट लगा एक टिकेट तो हाँ एक बंद तो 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 हाँ प्रसाद ले इपत् रुपया वन टिकेट रिटर्न के, के लिए भी रखना है। हाँ मैम रिटर्न के लिए भी रखना है ये टिकट ना। हाँ रिटर्न। सेट टिकट। रुक ये टिकट मेरे पास ही रखना है। ಹಾ ಸೊ ಅಲ್ಲಿಂದ ನಡ್ಕೊಂಡು ಬರ್ಬೋದು ಇಲ್ಲಿ ಆಕ್ಸಿಲೇಟರ್ ಇದೆ ಓ ಇದಕ್ಕೆ ನಾ ಇಪ್ಪತ್ತು ರೂಪಾಯಿ ಪೇ ಮಾಡಿಸ್ಕೊಂಡಿದ್ದು ನಾನು ನಡ್ಕೊಂಡೇ ಬರ್ತೀನಲ್ಲ ಅಯ್ಯೋ ಅಯ್ಯೋ ಬಿಡಿ ಹೋಗಿ ಬಂದ್ಬಿಟ್ಟಿದ್ದೀನಿ

एक ही पैर बहुत है एक ही देते दे तो मैंने आसरा बस एक कर दे एक ही आसरा देते बस बहुत मस्त ये सर हनुमान जी हां जब संजीवनी लेने गए थे ना हां संजीवनी लेने के लिए यहां से होते हुए गए थे यहां से गए थे आए तो श्रीलंका से थे हां हां जब वो लक्ष्मण जी को बूटी लगी थी और तीर लगा था हाँ। संजीवनी लेने जब गए थे तो यहाँ से होते हुए गए थे यहाँ एक ऋषि हुआ करते थे उनके पास रुके थे थोड़ी देर के लिए इधर रुके थे थोड़ी थोड़ देर के लिए तो उनसे रास्ता पूछा था द्रोण पर्वत का ठीक है बूटी बूटी जो संजीवनी है सं... वो कहां है वो हाँ। उसका इधर पूछ के गया हाँ ऋषि से रास्ता पूछ के गए थे और कौन सा ऋषि यम यम से याकू ऋ ऋषि याकू ऋषि याकू ऋ ऋषि जिनके नाम से जाकू पड़ा हुआ नाम इसके नाम से ठीक थैंक यू सर राम जी कहा मैं बेंगलुरु से कर्नाटका से एजुके, एजुकेशन सिटी हाँ <laughs> कौनसे <laughs> लोग जाते हैं बेंगलुरु को हमारे भी यहाँ से नहीं इधर से हिमाचल से हिमाचल से हाँ से? से हाँ ठीक ठीक है ना क्या इसको कागज में डालूं हाँ अभी स्पीति जाना है बाइक से ही। हाँ बाइक से स्पीति जाना है हाँ हमें मानते हैं हाँ। बात नाइट स्टे ನೈಟ್ ಮೇ ಟೆಂಟ್ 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 ಪಾಸ್ಟಿ ಕೆಲಿ ಹಾಂ ಕೆಲಿ ಸೊ ಈ ಜಾಕೂರ್ ಟೆಂಪಲ್ ಹಿಸ್ಟ್ರಿ ಏನಂತ ಅಂದರೆ ಆಂಜನೇಯ ಲಕ್ಷ್ಮಣನ ಉಳಿಸೋಕೆ ಸಂಜೀವಿನಿ ತರಬೇಕಾಗಿತ್ತು ಸೊ ಸಂಜೀವಿನಿ ತರಕೆ ಅಂತ ಸಂಜೀವಿನಿ ಪರ್ವತನ ಹುಡಿಕೊಂಡು ಹೊರಟಾಗ ಸೊ ಸಂಜೀವಿನಿ ಪರ್ವತ ಎಲ್ಲಿದೆ ಅನ್ನೋ ಲೊಕೇಶನ್ನ ಇಲ್ಲಿದ್ದಂತಹ ಋಷಿಮನಿಗಳು ಆಂಜನೇಯನಿಗೆ ಹೇಳ್ತಾರಂತೆ ಇಲ್ಲಿ ಆಂಜನೇಯ ಬಂದು ಒಂದು ಸ್ವಲ್ಪ ಹೊತ್ತು ವಿಶ್ರಾಂತಿ ತೊಗೊಂಡು ಆಮೇಲೆ ಇಲ್ಲಿಂದ ಸಂಜೀವಿನಿ ಪರ್ವತದ್ದು ಲೊಕೇಶನ್ ಕೇಳ್ಕೊಂಡು ಸಂಜೀವಿನ ತೊಗೊಂಬಂದು ಲಕ್ಷ್ಮಣನ ಪ್ರಾಣನ ಉಳಿಸಿದ್ದು ಸೊ ಅವ್ರದ್ದು ದೇವಸ್ಥಾನ ಅಲ್ಲಿ ಒಳಗಡೆ ಇದೆ ಆ ಋಷಿ ಮನೆಗಳದು ದೇವಸ್ಥಾನ ಸೊ ಇಲ್ಲಿ ಆಂಜನೇಯಂದು ಸ್ಟ್ಯಾಚು ಇದೆ ಕುಣಿಗಲ್ ಹತ್ರ ಒಂದು ಸ್ಟ್ಯಾಚು ಐತಲ್ಲ ಅದರಷ್ಟೇ ಇರಂಗೈತೆ ಗೊತ್ತಿಲ್ಲ ಅಷ್ಟೇ ಹಿಟ್ ಐತಾ ಅಥವಾ ಅದಕ್ಕಿಂತ ದೊಡ್ಡದೈತಾ ಅಂತ ಗೊತ್ತಿಲ್ಲ ಬಟ್ ಸಕ್ಕದಾಗಿದೆ ಮಾತ್ರ

ಬೇಕು ಆಫಿಸ್ ಕೊಡಬೇಕು ಅಂದ್ರೆ ಏನಾದರೂ ತಿಂಡಿ ಕೊಡಬೇಕಂತ ಅದಕ್ಕೆ ನೇಮ್ ತಲೆಗೂ ಕೋತಿಗಳಿಗೆ ಜಮ್ ಬಂದರು ಹೋಗೇನಾ وہاں ಚಸ್ಮಾನಿ ಲಗಾಣೈನಿ ಜಮ್ ಮೊಂಕಿ ಹೋಗೇನಾ وہاں ನಿ ಲಗಾಣ ಚಸ್ಮ ಬಚ್ಚಗಯಾ ಕಚ್ ಜಾಯಾ ಮಂದಿರ जातो ಜಾಯ ಮಂದಿರ ಜಾಯೇ اوپر ಮಂದಿರ ಜಾಕಿ ಆگیا ಅಕೋ ಐಸಿ ವಾತ ನೀ ಆگیا हाँ मैं आया हूँ बस आगे मंत्र जाके आगे तब इनकी अटैक का ये अटैक नहीं होना था के टैक्स लेगा बीजी होगा ना कहीं हमने मतलब क्यों ओनली चश्मा अरे खाने के लिए इनको फूड चाहिए हाँ हाँ हुक्का इधर तब देगा जब कुछ। ओ कुछ नहीं ये कपड़ा कुछ नहीं सब ले जाता है सब ले जाता है तो आपको कहा ना हूँ मैं स्पेक्स का ध्यान रखना हाँ मेरे को हिंदी अच्छा। आह उतना नहीं गयोगी, था इसलिए प्रॉब्लम जब तलाश दे आर दें आर दें ये क्यों रहा है ना हो जिगर ಸೊ ಇದೊಂದು ಅಕ್ಕಲ್ಗಾರ್ಡು ಹೈದರಾಬಾದಲ್ಲಿ ಬರ್ತಾ ಆಕ್ಸಿಡೆಂಟ್ ಆಗಿತ್ತಲ್ಲ ಸೊ ಅವಾಗ ಉದುರೋಗ್ಬಿಟ್ಟಿತ್ತು ಅದು ಹೆಂಗು ಉದ್ರೋತ ಗೊತ್ತಿಲ್ಲ ಇದ್ರದ್ದು ನಟ್ಟು ಸಿಕ್ಕಿರಲಿಲ್ಲ ಆಮೇಲೆ ಆನ್ ವೇ ನಟ್ ಸಿಕ್ತು ಸೊ ಇವಾಗ ನಟನ್ನ ಫಿಕ್ಸ್ ಮಾಡಿಕೊಂಡು ರೈಡನ್ನ ಸ್ಟಾರ್ಟ್ ಮಾಡ್ತಿದ್ದೀನಿ ಫಸ್ಟು ಇದನ್ನು ಫಿಕ್ಸ್ ಮಾಡೋಣ ನಟ್ಟು ಚಿಕ್ಕದಿದೆ ಇಷ್ಟು ಚಿಕ್ಕ ನಟ್ಟು ಆಗಿಲ್ಲ ಅಂದರೆ ಇವಾಗ ಕಷ್ಟ ಇಲ್ಲಿಗ ಆಗುತ್ತೋ ಇಲ್ಲವೋ ಗೊತ್ತಿಲ್ಲ ಟ್ರೈ ಮಾಡ್ತೀನಿ ಅಯ್ಯೋ ನಟ್ಟಷ್ಟು ಉದ್ದಾನೇ ಗುರು ಇಡಿ ಆಗೋಲ್ಲ ಇನ್ನೂ ಮಾಡೋಕ್ಕಾಗಲ್ಲ ಸ್ವಲ್ಪ ಉದ್ದ ಇರೋದು ಬೇಕು ಇದೇ ಸೈಜಿಂದು ಆನ್ ಆಂಧವೇ ಇಲ್ಲಾದರೂ ತಗೊಳ್ಳೋಣ